Guys, welcome back to video. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ನನಗೆ ಮೆಸೇಜ್ ಬಂದಿಲ್ಲ, ನಿನಗೆ ಮೆಸೇಜ್ ಬಂದಿಲ್ಲ ಬ್ರೋ, ನಿಮಗೆ ಬಂತ, ಅದು ಬಂತ, ಇಂಥ ಎಲ್ಲ ಮೆಸೇಜ್ ತುಂಬ ಕೇಳ್ತಾ ಇದ್ರಿ ಡೌಟ. ಈಗ ಇದು ನಮ್ಮ ಅಪ್ಪರ ಫೋನ, ನಮ್ಮ ಆಧಾರ್ ಕಾರ್ಡಕ್ಕೆ ನನ್ನ ಸ್ಕೂಲ್ನಾಗ ಲಿಂಕ್ ಇರೋ ಫೋನ್ ಇದೆ. ಈ ಫೋನ್ಯಾಗ ನಂಬರ್ ಸಿಮ್ ಇರೋದು. ಈ ಫೋನ್ಯಾಗ ತೋರಿಸ್ತೀನಿ ಮೆಸೇಜ್ ಹೆಂಗೆ ಬಂದೈತಿ ಏನಂತೇಳಿ ನೋಡೋಣ ಬನ್ನಿ. ಮೆಸೇಜ್ ಇನ್ಬಾಕ್ಸ್ ನೋಡಿ, SSLC ಅಂತ ಐತೆ ನೋಡಿ. ನಂದು ನಂಬರು ವಿಕಾಸ್ ಸಂಗಪ್ಪ ಸಜ್ಜನು, reason number SSLC 2000 exam 3 result 61 49 48 54. ಒಟ್ಟು ನೋಡಿ ಟೋಟಲ್ 315. ಗ್ರೇಡ್ ಬಂದುಬಿಟ್ಟು C, result pass, disclaimer verify official result ಅಂತ ಈ ಥರ ಮೆಸೇಜ್ ಬರ್ತೈತೆ ನೋಡ್ಕೊಳ್ಳಿ. ನಿಮಗೂ ಕೂಡ ಈ ಥರ ಮೆಸೇಜ್ ಬರುತ್ತೆ. ಇಲ್ಲಿರುತ್ತೆ ನೋಡಿ ಪಾಸ್ ಅಂತೇಳಿ. ನೋಡಿ, ಎಲ್ಲರೂ ಕೂಡ ಪಾಸ್ ಆಗಿದ್ದಾರೆ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಬೆಸ್ಟ್ ಆಫ್ the luck. ನೋಡಿ, ಈ ಥರ ಇರುತ್ತೆ. Thank you so much video ನೋಡೋದಕ್ಕೆ. ಇದೇ ಥರ ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಒಳ್ಳೆ ಕಂಟೆಂಟ್ಗಳ ಥರನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ವಿಡಿಯೋ ನಾವು ಅವಸರದಲ್ಲಿ ಮಾಡ್ತಾ ಇದ್ದೀನಿ. ಏನಾದರೂ ಕ್ವಾಲಿಟಿ ಇಲ್ಲ ಅಥವಾ ವಾಯ್ಸ್ ಕ್ಲಿಯರಾಗಿ ಕೇಳಿಲ್ಲ ಅಂದರೆ ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. Thank you.